12ನೇ ಶತಮಾನ ಬಸವ ಕಲ್ಯಾಣ, ಬಹುದೊಡ್ಡ ಕ್ರಾಂತಿ ಆಯಿತು ಕುಲಕ್ಕೊಬ್ಬ ಶರಣ.
ಬಹುದೊಡ್ಡ ಕ್ರಾಂತಿ ಇತ್ತು ಕುಲಕ್ಕೊಬ್ಬ ಶರಣ, ಬಹುದೊಡ್ಡ ಕ್ರಾಂತಿ ಇತ್ತು ಕುಲಕ್ಕೊಬ್ಬ ಶರಣ.
ಜಾತಿ ನಿರ್ಮೂಲನೆಗಾಗಿ ಶರಣರಂದೋಲನ, ಪಟಭದ್ರ ಶಕ್ತಿಗಳದು ಕೆಂಪಗೈತು ಕಣ್ಣ, ಪಟಭದ್ರ ಶಕ್ತಿಗಳದು ಕೆಂಪಗೈತು ಕಣ್ಣ. ಕೂತಂತ್ರ ನಡಿಶಾರ ಕೊಂಡಿ ಮಂಚಣ್ಣ, ಮಾಧವರಾಯ ಸೇನಾಪತಿ ಶಾಮೀಲಾಗ್ಯಾನ.
ಮಾಧವರಾಸನಪತಿ ಶ್ಯಾಮಿಲಾಗ್ಯಾನ, ಮಾಧವರಾಸನಪತಿ ಶ್ಯಾಮಿಲಾಗ್ಯಾನ.
ಕಲ್ಚೂರಿ ರಾಜಧಾನಿ ಬಿಜಳಾಳು ತಾನ, ದರ್ಬಾರದಾಗ ಮಂತ್ರಿ ಹಾರು ಬಸವಣ್ಣ.
ದರ್ಬಾರ್ದಾಗ ಮಂತ್ರಿ ಅನುಬಸುವಣ್ಣ, ದರ್ಬಾರ್ದಾಗ ಮಂತ್ರಿ ಅನುಬಸುವಣ್ಣ.
ನ್ಯಾಯ ಅನ್ಯಾಯ ತಗಡಿ ಸರಿದು ಹೋಗುತ್ತಾನ, ನೀಚ ಜನರಿಗೆ ಒಯ್ದು ಜೈಲಿಗೆ ಹಾಕ್ತಾನ, ನೀಚ ಜನರಿಗೆ ಒಯ್ದು ಜೈಲಿಗೆ ಹಾಕತಾನ. ಸತ್ಯವಂತ ಬಡವರಿಗೆ ಕೊಟ್ಟು ಸಲಹುತ್ತಾನ, ಶಿವಭಕ್ತರಿಗಿಂತ ದೊಡ್ಡವ ಯಾರಿಲ್ಲಂತಾನ.
ಶಿವಭಕ್ತರಕ್ಕಿಂತ ದೊಡ್ಡವ ಯಾರಿಲ್ಲಂತಾನ, ಶಿವಭಕ್ತರಕ್ಕಿಂತ ದೊಡ್ಡವ ಯಾರಿಲ್ಲಂತಾನ.
ಬಿಜ್ಜಳಂದು ಕೊಲೆಯಾಗಿ ಹೋಗ್ಯಾದೋ ಪ್ರಾಣ, ಬಸವಣ್ಣನೇ ಮಾಡ್ಸ್ಯಾನಂತ ಕೊಂಡಿ ಮಂಚಣ್ಣ.
ಬಸವಣ್ಣ ಮಾಡ್ಸ್ಯಾನಂತ ಕೊಂಡಿ ಮಂಚಣ್ಣ, ಬಸವಣ್ಣ ಮಾಡ್ಸ್ಯಾನಂತ ಕೊಂಡಿ ಮಂಚಣ್ಣ.
ಅಪಪ್ರಚಾರ ಮಾಡ್ಯಾರು ಇದು ವರ್ತಮಾನ, ಶರಣರಿಗೆ ಕೊಲ್ಲಲಾಕ ತೆಗೆದರ ನೆವನ, ಶರಣರಿಗೆ ಕೊಲ್ಲಲಾಕ ತೆಗೆದಾರ ನೆವನ. ಮಾಧವರಾಯ ಅಲ್ಲಿ ಸೇನಾಪತಿ ಹಾನ, ಅಗಸಿ ಬಾಗಿಲು ಮುಚ್ಚಲಾಕ ಹುಕುಮ ಕೊಟ್ಟಾನ.
ಅಗಸಿ ಬಾಗಿಲು ಮುಚ್ಚಲ ಕುಕುಮ ಕೊಟ್ಟಾನ, ಅಗಸಿ ಬಾಗಿಲು ಮುಚ್ಚಲ ಕುಕುಮ ಕೊಟ್ಟಾನ.
ಕುಲಕ್ಕೊಬ್ಬ ಶರಣಂತ ಮೆಂಬರ್ ಮಾಡ್ಸ್ಯಾನ, ಶರಣರ ಗುಂಪು ದೊಡ್ಡ ಬೆಳೆಸಿ ಬಿಟ್ಟಾನ.
ಶರಣರ ಗುಂಪು ದೊಡ್ಡದು ಬೆಳೆಸಿ ಬಿಟ್ಟಾನ, ಶರಣರ ಗುಂಪು ದೊಡ್ಡದು ಬೆಳೆಸಿ ಬಿಟ್ಟಾನ.
ವೀರದ ಮಾಡುವ ಗುಂಪು ಬೆಳೆದಿತ್ತು ಘಾನ, ಸೇನಾಪತಿ ಮತ್ತಲ್ಲಿ ಕೊಂಡಿ ಮಂಚಣ್ಣ, ಸೇನಾಪತಿ ಮತ್ತು ಅಲ್ಲಿ ಕೊಂಡಿ ಮಂಚಣ್ಣ. ಕೋಟಿ ಬಾಗಿಲು ಮುಚ್ಚಿದು ಇದು ವರ್ತಮಾನ, ಆಪ್ತರಿಂದ ತಿಳ್ಕೊಂಡನ ಮಾಚಿದೇವ ಶರಣ.
ಆಪ್ತರಿಂದ ತಿಳ್ಕೊಂಡ ಮಚಿದೇವ ಶರಣ, ಆಪ್ತರಿಂದ ತಿಳ್ಕೊಂಡ ಮಚಿದೇವ ಶರಣ.
ಮಾಚಿದೇವ ಶರಣ ಇದ ಬಲುವಾನ, ಕ್ವಾಟಿ ಬಾಗಿಲ ಮುರುಷನ ಆದ್ಯತ ತಕ್ಷಣ.
ಕ್ವಾಟಿ ಬಾಗಿಲ ಮುರುಷನ ಆದ ತಕ್ಷಣ, ಕ್ವಾಟಿ ಬಾಗಿಲ ಮುಚ್ಚನ ಆದ ತಕ್ಷಣ.
ಗುಪ್ತವಾಗಿ ಶರಣಾಗಿ ಮಾಡ್ಯನು ಇಲಾನ, ಬಿಡಬೇಕು ರಥೋರಾದ್ರಿ ಬಸವ ಕಲ್ಯಾಣ, ಬಿಡಬೇಕು ರಾತ್ರಿ ರಾತ್ರಿ ಬಸವ ಕಲ್ಯಾಣ. ಮುತ್ತು ರತ್ನದಂತಾವು ಶರಣರ ವಚನ, ಗಟ್ಟು ಕಟ್ಕೊಂಡು ಬಿಟ್ಟಾರು ಬಸವ ಕಲ್ಯಾಣ.
ಗಂಟು ಕಟ್ಕೊಂಡು ಬಿಟ್ಟಾರೋ ಬಸವ ಕಲ್ಯಾಣ, ಗಂಟು ಕಟ್ಕೊಂಡು ಬಿಟ್ಟಾರೋ ಬಸವ ಕಲ್ಯಾಣ.
ರಾತ್ರಿಗೆ ಶರಣರು ಬಿಟ್ಟರು ಕಲ್ಯಾಣ, ನಡುದಾರ್ಯಾಗ ಬಂದು ಕಲ್ತನ ಚೆನ್ನು ಬಸವಣ್ಣ.
ನಡುದಾರ್ಯಾಗ ಬಂದು ಕಲ್ತ ಚನ್ನ ಬಸವಣ್ಣ, ನಡುದಾರ್ಯಾಗ ಬಂದು ಕಲ್ತ ಚನ್ನ ಬಸವಣ್ಣ.
ತಾಡೇರಿ ಮೇಲೆ ಬರದ ವಚನದ ಗಂಟನ್ನ ಹೊತ್ತುಕೊಂಡು ನಡೆದಾರು ಕಾಂತರದವಾನ, ಹೊತ್ತುಕೊಂಡು ನಡೆದಾರು ಕಾಂತರದವಾನ. ಮಡಿವಾಳ ಮಾಚಿದೇವ ಇತ್ತು ಅನುಮಾನ, ಬೆನ್ನತ್ತಿ ಬರಬಹುದು ಬಿಜ್ಜಳನ ಸೈನ್ಯ.
ಬೆನ್ನತ್ತಿ ಬರಬಹುದು ಬಿಜ್ಜಳನ ಸೈನ್ಯ, ಬೆನ್ನತ್ತಿ ಬರಬಹುದು ಬಿಜ್ಜಳನ ಸೈನ್ಯ.
ಪಕ್ಕದ ರಾಜರಿಗೆಲ್ಲ ಕೇಳಿಕೊಂಡಾನ, ಯುದ್ಧ ನಡೆದರೆ ಕಳವರಿ ಯುದ್ಧಕ್ಕ ಸೈನ್ಯ.
ಯುದ್ಧ ನಡೆದರ ಕಳವರ ಯುದ್ಧಕ್ಕೆ ಸೈನ್ಯ, ಯುದ್ಧ ನಡೆದರ ಕಳವರ ಯುದ್ಧಕ್ಕೆ ಸೈನ್ಯ.
ಬೆಳಗಾಗಿದ ಮ್ಯಾಲ ತಡ ಇಲ್ಲೋ ತಕ್ಷಣ ಶರಣರ ಕೇರಿ ಒಳಗ ಹುಕ್ಯಾರ ಸೈನ್ಯ, ಶರಣರ ಕೆರಿ ಒಳಗ ಹುಗ್ಯಾರ ಸೈನ್ಯ. ತಲವಾರು ಬರ್ಚಿಗಳು ತಂದು ಬಿಲ್ಲು ಬಾಣ, ಶರಣರಿಗೆ ಹುಡುಕ್ತಾರೋ ಹೊಡೆಮಂತ ಪ್ರಾಣ.
ಶರಣರಿಗೆ ಹುಡುಕ್ತಾರ ಒಡೆಮಂತ ಪ್ರಾಣ, ಶರಣರಿಗೆ ಹುಡುಕ್ತಾರ ಒಡೆಮಂತ ಪ್ರಾಣ.
ಒಬ್ಬರನ ಜಗಲೆಲ್ಲೋ ಹೋಗ್ಯಾರ ಬೆಳಗಾನ, ಮನಿಗಳು ಕೆಡುಗಾರು ಬಿಡಲಿಲ್ವಂದಾನ.
ಮನಿಗಳು ಕೆಡವ್ಯಾರ ಬಿಡಲಿಲ್ಲೊಂದಾನ, ಮನಿಗಳು ಕೆಡವ್ಯಾರ ಬಿಡಲಿಲ್ಲ ಒಂದಾನ.
ಅನುಭವ ಮಂಟಪಕ ಬಂದಾದ ಸೈನ್ಯ, ವಚನದ ಭಂಡರಗಳು ಮಾಡ್ಯಾರ ಸೋಧಾನ, ವಚನದ ಭಂಡರಗಳು ಮಾಡ್ಯಾರ ಸೋಧಾನ. ಸುಡಬೇಕಂದಾರವ್ರಿಗೆ ಸಿಗಲಿಲ್ಲೋ ಏನ, ಉಳಿಸಿದ ಮಾಚಿ ದೇವ ವಚನ ಮತ್ತು ಪ್ರಾಣ.
ಉಳಿಸಿದ ಮಾಚಿ ದೇವ ವಚನ ಮತ್ತು ಪ್ರಾಣ, ಉಳಿಸಿದ ಮಾಚಿ ದೇವ ವಚನ ಮತ್ತು ಪ್ರಾಣ.
ಮಡಿವಾಳ ಮಾಚಿದೇವ ಬಸವಣ್ಣಗಂತಾನ, ಮರಿಯಾಗಿ ಮಾಡ್ಕೋರಿ ಪ್ರಾಣದ ರಕ್ಷಣ.
ಮರಿಯಾಗೆ ಮಾಡ್ಕೋರಿ ಪ್ರಾಣದ ರಕ್ಷಣ, ಮರಿಯಾಗೆ ಮಾಡ್ಕೋರಿ ಪ್ರಾಣದ ರಕ್ಷಣ.
ಏನು ಬರ್ತದ ಬರಲಿ ನಾನೋಡುವೇನ, ಸತ್ಯಕ್ಕೆ ಸಾವಿಲ್ಲ ಪರಮಾತ್ಮಹಾನ, ಸತ್ಯಕ್ಕೆ ಸಾವಿಲ್ಲ ಪರಮಾತ್ಮಹಾನ. ಶರಣರ ಸೈನ್ಯವು ತಯ್ಯಾರ ಮಾಡ್ಯಾನ, ಕಲ್ಚೂರಿನ ಸೈನ್ಯಕ್ಕ ಎದಿ ಕೊಡು ನಿಂತಾನ.
ಕಲ್ಚೂರಿನ ಸೈನ್ಯಕ್ಕ ಎದೆ ಕೊಟ್ಟು ನಿಂತಾನ, ಕಲ್ಚೂರಿನ ಸೈನ್ಯಕ್ಕ ಎದೆ ಕೊಟ್ಟು ನಿಂತಾನ.
ಸೈನ್ಯಾಧಿಪತಿ ಮತ್ತು ಕೊಂಡಿ ಮಂಚಣ್ಣ ತಪ್ಸಿಕೊಂಡಾರಂತ ಕೆಂಪಗೈತೋ ಕಣ್ಣ.
ತಪ್ಸಿಕೊಂಡಾರಂತ ಕೆಂಪಗೈತೋ ಕಣ್ಣ, ತಪ್ಸಿಕೊಂಡಾರಂತ ಕೆಂಪಗೈತೋ ಕಣ್ಣ.
ಮಾಧವರಾಯ ಸಿಟ್ಟಿಗೆ ಬಂದು ಅಕ್ಷಣ ಬೆನ್ನತ್ತಿ ಹೊಡಿಯಾರಿ ಹುಕುಂ ಕೊಟ್ಟಾನ, ಬೆನ್ನತ್ತಿ ಹೊಡಿಯಾರಿ ಹುಕುಂ ಕೊಟ್ಟಾನ. ಹೊಂಟರತ್ತ ಗೊತ್ತಾಯ್ತು ಮಚಿದೇವಾನ, ಸೊಲಪುರು ಸಿದ್ದರಾಮೇಶಗ ಸಾಯ ಬೇಡ್ಯಾನ.
ಸೊಲಪುರ ಸಿದ್ದರಾಮೇಶಗ ಸಾಯ ಬೇಡ್ಯಾನ. ಸೊಲಪುರ ಸಿದ್ದರಾಮೇಶಗ ಸಾಯ ಬೇಡ್ಯಾನ.
ಗೇರ ಹಾಕ್ಯರ ಶರಣರಿ ಬಿಜ್ಜಳನ ಸೈನ್ಯ, ಇದ್ದಕ್ಕ ಕಳುವ್ಯಾನು ಸಿದ್ದರಾಮ್ ಸೈನ್ಯ.
ಇದ್ದಕ ಕಳವ್ಯಾನ ಸಿದ್ದರಾಮ ಸೈನ್ಯ. ಇದ್ದಕ ಕಳವ್ಯಾನ ಸಿದ್ದರಾಮ ಸೈನ್ಯ.
ಘನಘೋರಾಗಿದ್ದ ನಡಿತು ಅಡವಿಯ ರ್ಯಾಣ, ಬೆನ್ನತ್ತಿ ಹೊಡಿತಾರೋ ಮಾಜಿ ದೇವರ ಸೈನ್ಯ. ಬೆನ್ನತ್ತಿ ಹೊಡಿತಾರೋ ಮಾಜಿ ದೇವರ ಸೈನ್ಯ. ದಿಕಪಾಲು ಓಡಿ ಹೋಗಿರ ಕಲ್ಚೂರಿನ ಸೈನ್ಯ, ಮಾಚಿದೇವ ಸಿಂಹದಂಗ ಮಾಡಿದ ಗರ್ಜಾನ.
ಮಾಚಿದೇವ ಸಿಂಹದಂಗ ಮಾಡಿದ ಗರ್ಜಾನ. ಮಾಚಿದೇವ ಸಿಂಹದಂಗ ಮಾಡಿದ ಗರ್ಜಾನ.
ಅಕನಾಗಂ ಚನ್ನ ಬಸವ ವಚನದ ಗಂಟನ್ನ ಕಂಟ್ಯಾಗಿಟ್ಟು ಮರಿ ಮಾಡಿ ಮಾಡ್ಯಾರ ಜೋಪಾನ.
ಕಂಟೆಗಿಟ್ಟು ಮರಿ ಮಾಡಿ ಮಾಡ್ಯಾರ ಜೋಪಾನ. ಕಂಟೆಗಿಟ್ಟು ಮರಿ ಮಾಡಿ ಮಾಡ್ಯಾರ ಜೋಪಾನ.
ಕೃಷ್ಣ ತಂಗಡಿಗೆ ಮಾಡಿ ಠಿಕಾಣ, ಗೊರ್ಚಿ ರಣಬಾಜಿ ಮುರುಗೋಡಿನ ತಾನ. ಗೊರ್ಚಿ ರಣಬಾಜಿ ಮುರುಗೋಡಿನ ತಾನ. ಸೋಗುಲು ದಾಟಿದ ಮ್ಯಾಲ ಬಂದರ ದುಸ್ಮಾನ, ಮತ್ತ ಯುದ್ಧ ನಡೆದ 2 ದಿನ ತಾನ.
ಮತ್ತ ಯುದ್ಧ ನಡೆದ 2 ದಿಂದು ತಾನ. ಮತ್ತ ಯುದ್ಧ ನಡೆದ 2 ದಿಂದು ತಾನ.
ಎದುರಾಗ ಅನೇಕ ಜನ ಬಿಟ್ಟಾರೋ ಪ್ರಾಣ, ಮತ್ತೆ ಓಡಿಸಿ ಬಿಟ್ಟ ಮಡಿವಾಳ ಶರಣ.
ಮತ್ತ ಓಡಿಸಿ ಬಿಟ್ಟ ಮಡಿವಾಳ ಶರಣ. ಮತ್ತ ಓಡಿಸಿ ಬಿಟ್ಟ ಮಡಿವಾಳ ಶರಣ.
ಮಲಪ್ರಭೆ ದಂಡಿಗೊಂಡ ನಡೆದಾನ ಶರಣ, ಬಿಜುಗುಣಿಗೆ ಮುಟ್ಟ್ಯಾರು ದಟ್ಟ ಅರಣ್ಯ. ಬಿಜುಗುಣಿಗೆ ಮುಟ್ಟ್ಯಾರು ದಟ್ಟ ಅರಣ್ಯ. ಬೆಟ್ಟದ ಕೋಟಿ ಮ್ಯಾಲ ಹಾಕ್ಯಾರ ಠಿಕಾಣ, ಬರುವುದು ಕಾಣ್ತಾದು ಹರ್ದ ಹರಿತಾನ.
ಬರುವುದು ಕಾಣ್ತಾದೋ ಹರದಾರಿ ತಾನ. ಬರುವುದು ಕಾಣ್ತಾದ ಹರದಾರಿ ತಾನ.
ಸಿಹಿ ನೀರಿನ ನದಿ ಸುರಕ್ಷಿತ ತಾಣ, ಇಲ್ಲಿಗ್ಯಾರು ಬರೋದಿಲ್ಲೋ ನೀಚು ದುಸ್ಮಾನ.
ಇಲ್ಲಿಗ್ಯಾರು ಬರದಿಲ್ಲೋ ನೀಚು ದುಸ್ಮಾನ. ಇಲ್ಲಿಗ್ಯಾರು ಬರದಿಲ್ಲೋ ನೀಚು ದುಸ್ಮಾನ.
ಸಿಹಿ ನೀರಿನ ನದಿ ಸುರಕ್ಷಿತ ತಾಣ, ಇಲ್ಲಿಗ್ಯಾರು ಬರೋದಿಲ್ಲೋ ನೀಚ ದುಸ್ಮಾನ.
ಇಲ್ಲಿ ಯಾರು ಬರದಿಲ್ಲೋ ನೀಚ ದುಸ್ಮಾನ. ಇಲ್ಲಿ ಯಾರು ಬರದಿಲ್ಲೋ ನೀಚ ದುಸ್ಮಾನ.
ಶರಣರು ಹೋಗಿದ ಮ್ಯಾಲ ಬಸವ ಕಲ್ಯಾಣ, ಖಟ್ಕರ ಕೆರಿ ಆಗ್ಯದ ಅಲ್ಲಿ ಸಂಪೂರ್ಣ. ಖಟ್ಕರ ಕೆರಿ ಆಯ್ತು ಅಲ್ಲಿ ಸಂಪೂರ್ಣ. ಶರಣರೆಲ್ಲಾರ ಹೋಗ್ಯಾರ ತಮ್ಮ ತಮ್ಮ ಊರಿನ, ಮಾಚಿದೇವಗ ನೆನಪಾಯ್ತು ಕಲ್ಲಿನ ತಾಣ.
ಮಾಚಿದೇವಗ ನೆನಪಾಯ್ತು ಕಲ್ಲಿನ ತಾನ. ಮಾಚಿದೇವಗ ನೆನಪಾಯ್ತು ಕಲ್ಲಿನ ತಾನ.
ಬೆಳಗಾವಿ ಊರಲ್ಲಿ ಖಾನಾಪುರ ಸ್ಥಾನ, ಮಾಚಿದೇವ ಗಡ ಇತ್ತು ಅವಾಗ ನಾಮಕರಣ.
ಮಾಚಿದೇವ ಗಡಿ ಇತ್ತು ಅವಾಗ ನಾಮಕರಣ. ಮಾಚಿದೇವ ಗಡಿ ಇತ್ತು ಅವಾಗ ನಾಮಕರಣ.
ಉಳವಿಗೆ ಹೋಗಿ ತರತರ ರೇಷನ. ಯುದ್ಧ ಮುಗಿದು ಶಾಂತಿ ಸಮಾಧಾನ, ಯುದ್ಧ ಮುಗುದಾಗ್ಯಾದು ಶಾಂತಿ ಸಮಾಧಾನ. ಶರಣರ ಸಾಹಿತ್ಯ ಮತ್ತು ಅವರ ಪ್ರಾಣವನ್ನ ರಕ್ಷಣಾ ಮಾಡಿದೇವ ಮಜಿದೇವ ಶರಣ.
ರಕ್ಷಣಾ ಮಾಡಿದನ ಮಚಿದೇವ ಶರಣ, ರಕ್ಷಣಾ ಮಾಡಿದವ ಮಚಿದೇವ ಶರಣ.
ಹಿಪ್ಪರಿಗಿಗೆ ಹೋದ ಮಚಿದೇವು ಶರಣ, ಕಲಿನಾಥನ ಸೇವೆ ಮಾಡಿ ಮುಗುತಿ ಪಡೆದಾನ.
ಕಲಿನಾಥನ ಸೇವೆ ಮಾಡಿ ಮುಕ್ತಿ ಪಡೆದಾನ, ಕಲಿನಾಥನ ಸೇವೆ ಮಾಡಿ ಮುಕ್ತಿ ಪಡೆದಾನ.
ಏ ನಿಡಗುಂದಿ ಜೋಲಮ ಶಾಲಿ ಅಲ್ಲಿ ಸತ್ಯವಾನ, ಹಗಲಿರುಳು ಮಾಡದೀವ್ರಿಯ ದಾನ ದಾನ. Basavantraya ಕವಿ ಹುಡುಕಿ ಶರಣಾನ, ಕದಿ ತಂದು ಹಾಡಬರದ ಮೊಹರಂದ ಗಾನ, ಕದಿ ತಂದು ಹಾಡಬರದ ಮೊಹರಂದ ಗಾನ.
ಕತಿ ತಂದು ಆಡ ಬರದ ಮೊಹರಂದ ಗಾನ, ಕತಿ ತಂದು ಆಡ ಬರದ ಮೊಹರಂದ ಗಾನ.